ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಇಪ್ಪತ್ನಾಲ್ಕು. ಮೂರು ಜೋಡಿಗಳ ನಾಲ್ಕು ದಿನದ ಸುತ್ತಾಟ ತುಂಬಾ ಜೋರು ಇತ್ತು. ಮೊದಲನೆಯ ದಿನ ಬೆಂಗಳೂರಿನ ಪ್ರಸಿದ್ಧ ಸ್ಥಳಗಳನ್ನು ಸುತ್ತುತ್ತಾರೆ. ಎರಡನೆಯ ದಿನ ನಂದಿ ಬೆಟ್ಟಕ್ಕೆ ಹೋಗುತ್ತಾರೆ. ಮೂರನೆಯ ದಿನ ವಂಡರ್ಲಾಗೆ ಹೋಗಿ ಎಂಜಾಯ್ ಮಾಡಿಕೊಂಡು ಬರುತ್ತಾರೆ. ನಾಲ್ಕನೆಯ ದಿನ ಮೂರು ನಾಲ್ಕು ಮಾಲ್ಗಳನ್ನು ಸುತ್ತಿ ಫಿಲ್ಮ್ ನೋಡಿಕೊಂಡು ಬರುತ್ತಾರೆ. ಒಟ್ಟಿನಲ್ಲಿ ಮೂರೂ ಜೋಡಿಗಳು ತಮ್ಮ ತಮ್ಮ ಕೆಲಸದ ಒತ್ತಡವನ್ನು ಬದಿಗೆ ಒತ್ತಿ ಆ ದಿನವನ್ನು ತುಂಬಾ ಎಂಜಾಯ್ ಮಾಡಿಕೊಂಡು ಕಾಲ ಕಳೆಯುತ್ತಾರೆ. ರತ್ನಿ ಪ್ರತಿ ಸಾರಿ ಹೊರಗೆ ಹೋಗಿ ಬರುವಾಗ ಚಿಕ್ಕ ಮಕ್ಕಳಿಗೆ ತರುವ ಹಾಗೆ ಮೋಹನ್ ರವರಿಗೆ ಏನಾದರೂ ಒಂದು ತಂದೇ ತರುತ್ತಿದ್ದಳು. ಮೋಹನ್ ರವರು ಕೂಡ ಚಿಕ್ಕ ಮಕ್ಕಳ ಹಾಗೆ ಇವತ್ತು ರತ್ನಿ ನನಗೆ ಏನು ತರುವವಳು ಎಂದು ಅವಳ ಕೈಯನ್ನೇ ನೋಡುತ್ತಿರುತ್ತಿದ್ದರು. ಕಲರ್ ಕಲರ್ ಟೀ ಶರ್ಟ್ಗಳು, ಕಲರ್ ಕಲರ್ ಕೂಲಿಂಗ್ ಗ್ಲಾಸ್ಗಳು, ಕಲರ್ ಕಲರ್ ಟೋಪಿಗಳು. ಚಿಕ್ಕ ಮಕ್ಕಳಿಗೆ ತರುವ ಹಾಗೆ ಬೀದಿಯಲ್ಲಿ ಮಾರುವ ಪಾನಿಪುರಿ, ಗೋಬಿ ಮಂಚೂರಿ, ಜಿಲೇಬಿ, ಬೇಕರಿ ತಿಂಡಿಗಳನ್ನು ಕಟ್ಟಿಸಿಕೊಂಡು ಬರುತ್ತಿದ್ದಳು. ಅವಳು ಏನೇ ಮಾಡಿದರೂ ಅವಳನ್ನು ಯಾರೂ ತಡೆಯುತ್ತಿರಲಿಲ್ಲ. ಬದ್ರಿ ಆಗಾಗ ರತ್ನಿಯನ್ನು ಗದರುತ್ತಿದ್ದ. ಅವರು ತುಂಬಾ ಶ್ರೀಮಂತರು, ನೀನು ತರುವ ತಿಂಡಿ ಗಿಫ್ಟ್ಗಳು ಅವರಿಗೆ ಹಿಡಿಸುವುದಿಲ್ಲವೇನೋ ಎಂದು. ರತ್ನಿ ಅವನ ಮಾತಿಗೆ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಏ ಬದ್ರಿ, ನೀನು ಸುಮ್ಮನಿರು, ನನ್ನ ಫ್ರೆಂಡ್ ನನಗೋಸ್ಕರ ಕಾಯುತ್ತಿರುತ್ತಾನೆ. ನಾನು ಬರೀ ಕೈಯಲ್ಲಿ ಹೋದರೆ ಅವನಿಗೆ ಬೇಜಾರಾಗುವುದಿಲ್ಲವೇ ಎನ್ನುತ್ತಿದ್ದಳು ರತ್ನಿ. ಬದ್ರಿ ಏನಾದರೂ ಮಾಡಿಕೊ ಎಂದು ಅವಳು ಕೇಳುವಷ್ಟು ದುಡ್ಡು ಕೊಟ್ಟು ಸುಮ್ಮನಾಗು ಬಿಡುತ್ತಿದ್ದ. ಸಿದ್ಧಾರ್ಥ್ ಬದ್ರಿ, ನೀನು ನನ್ನ ರತ್ನಿ ಪುಟ್ಟನಿಗೆ ಅದು ಮಾಡಬೇಡ ಇದು ಮಾಡಬೇಡ ಎಂದು ಹೇಳಬೇಡ. ಅವಳಿಗೆ ಏನು ಮಾಡಬೇಕು ಅನ್ನಿಸುತ್ತದೆ ಹಾಗೆ ಮಾಡಲಿ ಬಿಡು ಎನ್ನುತ್ತಿದ್ದನು. ರತ್ನಿ ಗಿರಿಜಾರವರಿಗೂ ಕೂಡ ಸೀರೆಗಳನ್ನು ತೆಗೆಯುವುದನ್ನು ಮರೆಯಲಿಲ್ಲ. ಜೊತೆಗೆ ಮುಂದೆ ತನ್ನ ಅತ್ತೆಯಾಗುವ ಕಮಲಮ್ಮನವರಿಗೂ ಕೂಡ ಸೀರೆಗಳನ್ನು ತೆಗೆಯುತ್ತಾಳೆ. ತನ್ನ ಅಪ್ಪ ಅಮ್ಮನಿಗೆ, ತನ್ನ ಕೆಲವು ಗೆಳತಿಯರಿಗೆ ಮತ್ತು ಕಡೆಗೆ ಸಿದ್ಧಾರ್ಥ್ ಮನೆಯ ವಾಚ್ ಮ್ಯಾನ್ ಆದ ರಂಗಪ್ಪನಿಗೂ ಕೂಡ ಬಟ್ಟೆ ಶಾಪಿಂಗ್ ಮಾಡುತ್ತಾಳೆ ರತ್ನಿ. ಎಲ್ಲದಕ್ಕೂ ಬದ್ರಿನೇ ದುಡ್ಡು ಕೊಡುತ್ತಾನೆ. ಬೇರೆಯವರು ದುಡ್ಡು ಕೊಡಲು ಬಂದರೆ ಕೊಡಿಸಿಕೊಳ್ಳುತ್ತಿರಲಿಲ್ಲ. ಸಿದ್ಧಾರ್ಥ್ಗೆ ಕೋಪ ಬಂದು ಬದ್ರಿಗೆ ರೇಗುತ್ತಾನೆ. ಏನು ಬದ್ರಿ, ನನ್ನ ತಂಗಿ ಶಾಪಿಂಗ್ಗೆ ನಾನು ದುಡ್ಡು ಕೊಡಬಾರದಾ ಎಂದು. ಬದ್ರಿ ನಗುತ್ತಾ, ಇದು ನನ್ನ ತೀರ್ಮಾನವಲ್ಲ ಸಿದ್ದು, ರತ್ನಿ ಮೊದಲೇ ಹೇಳಿದ್ದಾಳೆ ನಾನು ಏನೇ ತೆಗೆದುಕೊಂಡರೂ ನೀನೇ ದುಡ್ಡು ಕೊಡಬೇಕು ಎಂದು. ನೀನು ಏನೇ ಕೇಳಬೇಕಾದರೂ ನಿನ್ನ ತಂಗಿಯನ್ನು ಕೇಳಿಕೊ ಎನ್ನುತ್ತಾನೆ ಬದ್ರಿ. ಇರಲಿ, ನನಗೂ ಒಂದು ಸಮಯ ಬರುತ್ತದೆ ಎಂದು ಸುಮ್ಮನಾಗುತ್ತಾನೆ ಸಿದ್ಧಾರ್ಥ್. ರತ್ನಿ ಗಿರಿಜಾರವರಿಗೆ ತಾನು ತಂದ ಸೀರೆಯನ್ನು ಕೊಡುತ್ತಾಳೆ. ಅಮ್ಮ, ಇಷ್ಟವಿಲ್ಲದಿದ್ದರೆ ಬೇರೆ ಕಲರ್ ತೆಗೆದುಕೊಳ್ಳೋಣ ಎನ್ನುತ್ತಾಳೆ. ಬೇಡ ಮಗಳೇ, ಇದೇ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟವಾಯಿತು ಎಂದು ಅವಳ ಹಣೆಗೆ ಮುತ್ತು ನೀಡಿ ಅವಳ ಕೆನ್ನೆಯನ್ನು ಹಿಂಡುತ್ತಾರೆ ಗಿರಿಜಾರವರು.
ವಾಚ್ ಮ್ಯಾನ್ ರಂಗಪ್ಪನನ್ನು ಮನೆ ಒಳಗೆ ಕರೆಸಿ ರತ್ನಿ ತಾನು ತಂದ ಬಟ್ಟೆ ಬ್ಯಾಗನ್ನು ರಂಗಪ್ಪನಿಗೆ ನೀಡುತ್ತಾಳೆ. ರಂಗಪ್ಪ, ನಾನು ತಂದ ಬಟ್ಟೆಯನ್ನು ನೀನು ಹಾಕಿಕೊಂಡರೆ ತುಂಬಾ ಯಂಗ್ ಆಗಿ ಕಾಣಿಸುತ್ತೀಯ. ಬೇಕಾದ್ರೆ ಬಟ್ಟೆ ಹಾಕಿಕೊಂಡು ನಿನ್ನ ಹೆಂಡತಿಗೆ ತೋರಿಸು, ಎಷ್ಟು ಹೊಗಳುತ್ತಾರೆ ಅಂತ ನೋಡುತ್ತಿರು ಎಂದು ಹೇಳಿ ಅವನ ಕೆನ್ನೆಯನ್ನು ಹಿಂಡುತ್ತಾಳೆ ರತ್ನಿ. ವಾಚ್ ಮ್ಯಾನ್ ರಂಗಪ್ಪ ರತ್ನಿಯ ಮಾತಿಗೆ ನಕ್ಕು ಅವಳ ತಲೆ ಸವರಿ ಖಂಡಿತ ಮಗಳೇ, ಈ ಬಟ್ಟೆಗಳೆಲ್ಲವನ್ನು ಹಾಕಿ ನನ್ನ ಹೆಂಡತಿಗೆ ತೋರಿಸುತ್ತೇನೆ ಎಂದು ಹೇಳಿ ಅವಳಿಗೆ ಧನ್ಯವಾದವನ್ನು ತಿಳಿಸಿ ಹೊರಗೆ ಹೋಗುತ್ತಾರೆ. ರತ್ನಿ ಪುಟ್ಟ, ನಿನ್ನ ಫ್ರೆಂಡ್ಗೆ ಏನು ತಂದಿದ್ದೀಯಾ? ಅಷ್ಟೊತ್ತಿನಿಂದ ಚಿಕ್ಕ ಮಕ್ಕಳು ನೋಡುವ ಹಾಗೆ ನಿನ್ನ ಕೈಯನ್ನೇ ನೋಡುತ್ತಿದ್ದಾನೆ ಎಂದು ಹೇಳುತ್ತಾರೆ ಗಿರಿಜಾರವರು. ನನ್ನ ಫ್ರೆಂಡನ್ನು ನಾನು ಮರೆತು ಬಿಡುತ್ತೇನಾ ಎಂದು ಮೋಹನ್ ರವರಿಗೆ ಒಂದು ವಾಚ್ ಗಿಫ್ಟ್ ಮಾಡುತ್ತಾಳೆ ರತ್ನಿ. ಅವಳು ಕೊಟ್ಟ ವಾಚನ್ನು ತನ್ನ ಕೈಗೆ ಹಾಕಿಕೊಂಡು ಚಿಕ್ಕ ಮಕ್ಕಳ ಹಾಗೆ ಎಲ್ಲರಿಗೂ ತೋರಿಸುತ್ತಾ ತುಂಬಾ ಚೆನ್ನಾಗಿದೆ ಫ್ರೆಂಡ್ ಎಂದು ಹಲ್ಲು ಬಿಡುತ್ತಾ ಮತ್ತೆ ಮತ್ತೆ ತಿನ್ನಲು ಇವತ್ತು ಏನು ತಂದಿಲ್ಲವಾ ಎಂದು ಕೇಳುತ್ತಾರೆ ಮೋಹನ್ ರವರು. ಓ ರತ್ನಿ ಪುಟ್ಟ, ನಿನ್ನ ಫ್ರೆಂಡು ನೀನು ತರುವ ತಿಂಡಿಯ ಬಗ್ಗೆ ಕೇಳುತ್ತಿದ್ದಾರೆ ಎಂದು ನಗುತ್ತಾರೆ ಗಿರಿಜಾರವರು. ಯಾಕೆ ತಂದಿಲ್ಲ ಅಮ್ಮ, ನನ್ನ ಫ್ರೆಂಡ್ಗೋಸ್ಕರ ಎಷ್ಟು ತಿಂಡಿ ತಂದಿದ್ದೀನಿ ನೋಡಿ ಎಂದು ಎರಡು ಬ್ಯಾಗ್ಗಳನ್ನು ಮೋಹನ್ ರವರ ಮುಂದೆ ಹಿಡಿಯುತ್ತಾಳೆ ರತ್ನಿ. ಮೋಹನ್ ರವರು ಮೂವತ್ತೆರಡು ಹಲ್ಲುಗಳನ್ನು ಬಿಡುತ್ತಾ ಇಷ್ಟೆಲ್ಲ ನನಗೆಯಾ ಎಂದು ಎರಡೂ ಕವರುಗಳನ್ನು ತೆಗೆದುಕೊಂಡು thank you friend ಎಂದು ಹೇಳುತ್ತಾರೆ. ಅಪ್ಪನ ಸಂತೋಷವನ್ನು ನೋಡಿದ ಸಿದ್ಧಾರ್ಥ್ಗೆ ಏನೋ ನೆಮ್ಮದಿ. ಆದರೂ ತನ್ನ ಅಪ್ಪನ ಕಾಲು ಎಳೆಯುವುದನ್ನು ಮಾತ್ರ ಬಿಡುವುದಿಲ್ಲ ಸಿದ್ಧಾರ್ಥ್. ರತ್ನಿ ಪುಟ್ಟ, ನೀನು ಇದೇ ರೀತಿ ಹೊರಗಿನ ತಿಂಡಿಯನ್ನು ನಿನ್ನ ಫ್ರೆಂಡಿಗೆ ತಿನ್ನಿಸಿದರೆ ಹೊಟ್ಟೆ ಮುಂದೆ ಬಂದು ಅರವತ್ತು ವರ್ಷದ ಮುದುಕನಾಗಿ ಕಾಣುತ್ತಾರೆ ಅಷ್ಟೇ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿ ಅಷ್ಟೇ ತಾನೇ, ನಾಳೆಯಿಂದ ಎರಡು ಸುತ್ತು ವಾಕಿಂಗ್ ಜಾಸ್ತಿ ಮಾಡಿದರೆ ಆಯಿತು ಅಣ್ಣ, ಆಗ ಅಲ್ಲಿಗೆ ಎಲ್ಲ ಸರಿ ಹೋಗುತ್ತದೆ ಎನ್ನುತ್ತಾಳೆ. ಫ್ರೆಂಡ್, ಇವರೆಲ್ಲ ನನಗೆ ಈ ಥರದ ತಿಂಡಿಯನ್ನು ತಿನ್ನುವುದಕ್ಕೆ ಬಿಡುತ್ತಿರಲಿಲ್ಲ. ಡಯಟ್, ಹೆಲ್ತಿ ಫುಡ್ ಎಂದು ಬರೀ ಮನೆ ಊಟವನ್ನೇ ಕೊಡುತ್ತಿದ್ದರು. ನೀನು ಬಂದ ಮೇಲೆ ನನಗೆ ಈ ರೀತಿಯ ತಿಂಡಿಗಳನ್ನು ತಿನ್ನುವ ಭಾಗ್ಯ ಸಿಕ್ಕಿದೆ, ಅದಕ್ಕೆ ಇವರಿಗೆ ಹೊಟ್ಟೆ ಉರಿ ಎಂದು ಹೇಳುತ್ತಾರೆ ಮೋಹನ್ ರವರು. ಅವರು ಹೇಳುತ್ತಿರುವುದು ನಿನ್ನ ಒಳ್ಳೆಯದಕ್ಕೆ ಫ್ರೆಂಡ್, ನಾನು ಹೇಳುವ ರೀತಿ ನೀನು ಇನ್ನೂ ಎರಡು ರೌಂಡ್ ವಾಕಿಂಗ್ ಜಾಸ್ತಿ ಮಾಡಬೇಕು, ನಿನ್ನ ಆರೋಗ್ಯದ ಕಡೆ ಗಮನ ಕೊಡಬೇಕು. ನಾನು ಬಂದಾಗ ಮಾತ್ರ ನೀನು ಈ ರೀತಿಯ ತಿಂಡಿಗಳನ್ನು ತಿನ್ನಬೇಕು ಆಯ್ತಾ ಎನ್ನುತ್ತಾಳೆ ರತ್ನಿ ಮೋಹನ್ ರವರ ಆರೋಗ್ಯದ ದೃಷ್ಟಿಯಿಂದ.
ಮೋಹನ್ ರವರು ನಗುತ್ತಾ ಆಯ್ತು ಎಂದು ಒಪ್ಪಿಕೊಳ್ಳುತ್ತಾರೆ. ಎಲ್ಲರೂ ನಗುತ್ತಾ ಅಂದಿನ ಊಟವನ್ನು ಮುಗಿಸಿ ಮಧ್ಯರಾತ್ರಿಯ ತನಕ ಮಾತನಾಡಿ ನಿದ್ರೆಗೆ ಜಾರುತ್ತಾರೆ ಎಲ್ಲರೂ. ಹೀಗೆ ಸಿದ್ಧಾರ್ಥ್ ಮನೆಗೆ ರತ್ನಿಯ ಆಗಮನದಿಂದ ಈ ನಾಲ್ಕು ಐದು ದಿನ ಮೂರು ಜೋಡಿಗಳಿಗೂ ಮರೆಯಲಾಗದ ದಿನಗಳಾಗುತ್ತದೆ. ರತ್ನಿಯ ಮುದ್ದು ಮುದ್ದು ಮಾತು, ಅವಳ ತರಲೆ ತುಂಟಾಟ ಎಲ್ಲರಿಗೂ ಅಚ್ಚುಮೆಚ್ಚು. ರತ್ನಿ ಬದ್ರಿಯ ದೆಸೆಯಿಂದ ಇನ್ನುಳಿದ ಎರಡು ಜೋಡಿಗಳಿಗೂ ತಮ್ಮ ಜೋಡಿಗಳ ಜೊತೆಯಲ್ಲಿ ಸಮಯ ಕಳೆಯುವ ಅವಕಾಶ ಸಿಗುತ್ತದೆ. ಮಾರನೇ ದಿನ ಬದ್ರಿ ಮತ್ತು ರತ್ನಿ ಹೊರಡುವ ಸಮಯ ಬರುತ್ತದೆ. ಅವರನ್ನು ಕಳುಹಿಸಲು ಯಾರಿಗೂ ಇಷ್ಟವೇ ಇಲ್ಲ. ಮೋಹನ್ ರವರು ಮಾತ್ರ ರತ್ನಿ ಹೋಗುವ ಗಳಿಗೆಯಲ್ಲಿ ಕಣ್ಣು ತುಂಬಿ ನಿಂತಿರು ನಿಂತಿದ್ದರು. ಈ ಮೂರು ನಾಲ್ಕು ದಿನಗಳಲ್ಲಿ ಮೋಹನ್ ರವರು ರತ್ನಿಯನ್ನು ತುಂಬಾನೇ ಹಚ್ಚಿಕೊಂಡಿದ್ದರು. ಕಣ್ಣು ತುಂಬಿ ನಿಂತಿದ್ದ ಮೋಹನ್ ರವರನ್ನು ನೋಡಿದ ರತ್ನಿಗೂ ಕೂಡ ಕಣ್ಣು ತುಂಬುತ್ತದೆ. ತನ್ನ ಕೆಳತುಟಿಯನ್ನು ಉಬ್ಬಿಸಿಕೊಂಡು ಮೋಹನ್ ರವರ ಬಳಿ ಬಂದು ಅವರ ಎದೆಗೆ ಒರಗಿ, ಪ್ಲೀಸ್ ಫ್ರೆಂಡ್, ನೀನು ಈ ರೀತಿ ಅಳುತ್ತಾ ನನ್ನನ್ನು ಕಳುಹಿಸಿದರೆ ನನಗೆ ಬೇಜಾರು ಆಗುವುದಿಲ್ಲವಾ? ನಾನು ಹೋಗುವಾಗ ನಿನ್ನನ್ನು ನಮ್ಮ ಊರಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ್ದೆ. ಆದರೆ ಕರೆದುಕೊಂಡು ಹೋಗುವುದಕ್ಕೆ ಆಗುತ್ತಿಲ್ಲ ಎಂದು ಬೇಜಾರಾಗಬೇಡ. ಗಿರಿಜಮ್ಮ ಹೇಳಿರುವ ಪ್ಲಾನ್ ಸಕ್ಸಸ್ ಆದರೆ ಎಲ್ಲರೂ ಅಂಜಲಿಯನ್ನು ಹೆಣ್ಣು ಕೇಳುವ ಸಲುವಾಗಿ ನಮ್ಮ ಊರಿಗೆ ಬರುತ್ತೀರಲ್ಲ, ಆವಾಗ ನಿನಗೆ ನಮ್ಮ ಊರು ತೋರಿಸುತ್ತೇನೆ ಆಯ್ತಾ? ಈಗ ನೀನು ಬೇಜಾರಾಗಬೇಡ ಎಂದು ಚಿಕ್ಕ ಮಕ್ಕಳ ಹಾಗೆ ಮೋಹನ್ ರವರನ್ನು ಸಂತೈಸುತ್ತಾಳೆ ರತ್ನಿ. ಮೋಹನ್ ರವರು ನಕ್ಕು ರತ್ನಿಯ ತಲೆ ಸವರಿ, ಆಯ್ತು, ನಾನು ಅಳುವುದಿಲ್ಲ. ಆದರೆ ನೀನು ನನಗೆ ದಿನಾ ಫೋನ್ ಮಾಡಬೇಕು ಆಯ್ತಾ ಎಂದು ಕೇಳುತ್ತಾರೆ ಮೋಹನ್ ರವರು. ಓಕೆ ಫ್ರೆಂಡ್, ನಾನು ದಿನಾ ನಿನಗೆ ಫೋನ್ ಮಾಡುತ್ತೇನೆ, ವಿಡಿಯೋ ಕಾಲ್ ಕೂಡ ಮಾಡುತ್ತೇನೆ ಆಯ್ತಾ ಎಂದು ಹೇಳುತ್ತಾಳೆ ರತ್ನಿ. ಗಿರಿಜಾರವರು ರತ್ನಿಯನ್ನು ಕೂರಿಸಿ, ರತ್ನಿ ಪುಟ್ಟ, ಇದು ನಮ್ಮ ಕಡೆಯಿಂದ ನಿನಗೆ ಎಂದು ಸೀರೆ ಮತ್ತು ಒಂದು ಒಡವೆ ಬಾಕ್ಸನ್ನು ಕೊಡುತ್ತಾರೆ. ರತ್ನಿ ಸೀರೆ ಮತ್ತು ಒಡವೆ ಬಾಕ್ಸನ್ನು ತೆಗೆದುಕೊಂಡು ಒಡವೆ ಬಾಕ್ಸ್ ಅನ್ನು ಓಪನ್ ಮಾಡಿ ನೋಡಿ ಅದರಲ್ಲಿದ್ದ ಚಿನ್ನದ ನಾಲ್ಕು ಬಳೆಗಳನ್ನು ನೋಡಿ, ನನಗೆ ಸೀರೆ ಒಂದೇ ಸಾಕು, ಈ ಒಡವೆ ಬೇಡ ಎನ್ನುತ್ತಾಳೆ ರತ್ನಿ. ಯಾಕೆ ರತ್ನಿ ಪುಟ್ಟ, ನೀನು ನಮಗೆ ಗಿಫ್ಟ್ ಕೊಡುವಾಗ ನಾವು ಇದೇ ರೀತಿ ಹೇಳಿದೆವಾ, ಖುಷಿಯಿಂದ ತೆಗೆದುಕೊಳ್ಳಲಿಲ್ಲವಾ ಎಂದು ಹೇಳುತ್ತಾರೆ ಗಿರಿಜಾರವರು. ನಾನು ನಿಮಗೆ ಕೊಡಿಸಿದ ಗಿಫ್ಟ್ಗಳು ಕಡಿಮೆ ಬೆಲೆಯದ್ದು, ನೀವು ಇಷ್ಟು ಬೆಲೆ ಬಾಳುವ ಗಿಫ್ಟ್ ನನಗೆ ಕೊಡುವುದು ಬೇಡ ಎಂದು ಮುಖ ಊದಿಸಿಕೊಂಡು ಹೇಳುತ್ತಾಳೆ ರತ್ನಿ. ರತ್ನಿ ಪುಟ್ಟ, ಗಿಫ್ಟ್ಗಳಲ್ಲಿ ಬೆಲೆ ನೋಡಬಾರದು. ಇದನ್ನು ನಿನ್ನ ಅಣ್ಣ ನಿನಗೋಸ್ಕರ ಎಂದು ಆರಿಸಿ ತಂದಿರುವುದು, ನೀನು ತೆಗೆದುಕೊಳ್ಳಲಿಲ್ಲವೆಂದರೆ ಅವನಿಗೆ ಬೇಜಾರಾಗುತ್ತದೆ ಗೊತ್ತಾ ಎನ್ನುತ್ತಾರೆ ಗಿರಿಜಾರವರು.
ರತ್ನಿ ಸಿದ್ಧಾರ್ಥ್ ಮುಖವನ್ನು ನೋಡಿ ನಂತರ ಏನು ಮಾಡಲಿ ಎನ್ನುವ ರೀತಿ ಬದ್ರಿಯ ಮುಖವನ್ನು ನೋಡುತ್ತಾಳೆ. ಅದನ್ನು ಗಮನಿಸಿದ ಸಿದ್ಧಾರ್ಥ್ ನೀನು ಅವನ ಮುಖವನ್ನು ಯಾಕೆ ನೋಡುವುದು, ನಿನ್ನ ಅಣ್ಣನಾಗಿ ಇದನ್ನು ನಿನಗೆ ಕೊಡಿಸುವ ಹಕ್ಕು ನನಗೆ ಇದೆ, ಅವನ ಒಪ್ಪಿಗೆ ಏನು ಬೇಡ ನಿನಗೆ ಎನ್ನುತ್ತಾನೆ ಸಿದ್ಧಾರ್ಥ್. ಬದ್ರಿ ನಕ್ಕು ಅಯ್ಯೋ ಶಿವನೇ, ಇದರಲ್ಲಿ ನನ್ನದೇನು ತಪ್ಪಿದೆ, ನಿಮ್ಮ ಅಣ್ಣ ತಂಗಿಯ ಮಧ್ಯ ನನ್ನನ್ನು ಎಳೆಯಬೇಡಿ ಎನ್ನುತ್ತಾನೆ ಬದ್ರಿ. ಮೋಹನ್ ರವರು ಫ್ರೆಂಡ್, ನೀನು ಕೊಡಿಸಿದ್ದೆಲ್ಲವನ್ನು ನಾವು ಖುಷಿಯಿಂದ ತೆಗೆದುಕೊಳ್ಳಲಿಲ್ಲವಾ, ಇದು ಹಾಗೆ, ಇದು ನಮ್ಮ ಕಡೆಯಿಂದ ನಿನಗೆ ಚಿಕ್ಕ ಗಿಫ್ಟ್ ಅಷ್ಟೇ ಎನ್ನುತ್ತಾರೆ ಮೋಹನ್ ರವರು. ಆದರೂ ರತ್ನಿ ಬದ್ರಿಯ ಮುಖವನ್ನೇ ನೋಡುತ್ತಾಳೆ. ಸಿದ್ಧಾರ್ಥ್ ಬದ್ರಿಯ ಮುಖವನ್ನು ಕೋಪದಿಂದ ನೋಡುತ್ತಾನೆ. ಬದ್ರಿ ಒಂದು ಬೆರಳಿನಿಂದ ತನ್ನ ಹಣೆಯನ್ನು ತೀಡಿಕೊಂಡು ನಾನು ತೆಗೆದುಕೋ ಎನ್ನುವ ತನಕ ಇವಳು ತೆಗೆದುಕೊಳ್ಳುವುದಿಲ್ಲ, ಇವನು ನನ್ನನ್ನೇ ತಿನ್ನುವ ಹಾಗೆ ನೋಡುವುದು ನೋಡು ಎಂದು ಕಣ್ಣಿನಲ್ಲಿಯೇ ರತ್ನಿಗೆ ತೆಗೆದುಕೋ ಎಂದು ಸನ್ನೆ ಮಾಡಿ ಹೇಳುತ್ತಾನೆ. ಅದನ್ನು ನೋಡಿದ ಸಿದ್ಧಾರ್ಥ್ ನನ್ನ ತಂಗಿಯನ್ನು ನಿನ್ನ ಕಣ್ಣಿನಲ್ಲಿಯೇ ಕಂಟ್ರೋಲ್ ಮಾಡುತ್ತಿದ್ದೀಯಾ ನೀನು ಎಂದು ಹೇಳಿ ರತ್ನಿಯ ಬಳಿ ಹೋಗಿ ಆ ನಾಲ್ಕು ಚಿನ್ನದ ಬಳೆಗಳನ್ನು ತೆಗೆದುಕೊಂಡು ಅವಳ ಎರಡೂ ಕೈಗೂ ಎರಡೆರಡು ಬಳೆಗಳನ್ನು ತಾನೇ ತೊಡಿಸಿ, ನಾನು ನಿನಗೆ ಏನೇ ಮಾಡಿದರೂ ಏನೇ ಕೊಡಿಸಿದರೂ ನೀನು ಯಾರನ್ನೂ ಅದಕ್ಕೆ ಪರ್ಮಿಷನ್ ಕೇಳುವ ಅವಶ್ಯಕತೆ ಇಲ್ಲ ರತ್ನಿ ಪುಟ್ಟ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿ ಆಯ್ತು ಎಂದು ತಲೆ ಆಡಿಸುತ್ತಾಳೆ. ಎಲ್ಲರೂ ಖುಷಿಯಿಂದ ಇವರಿಬ್ಬರ ಸಂಬಂಧ ಹೀಗೆ ಇರಲಿ ಎಂದು ಹರಸುತ್ತಾರೆ. Thank you Siddu ಅಣ್ಣ ಎಂದು ಸಿದ್ಧಾರ್ಥ್ ಎದೆಗೆ ಒರಗಿ ಕಣ್ಣೀರು ಹಾಕುತ್ತಾಳೆ ರತ್ನಿ. ಸಿದ್ಧಾರ್ಥ್ ಅವಳ ತಲೆಯನ್ನು ಸವರುತ್ತಿರುತ್ತಾನೆ. ಗಿರಿಜಾರವರು ಮನೆಯ ಹೆಣ್ಣು ಮಗಳು ಕಣ್ಣೀರು ಹಾಕಬಾರದು ಮಗಳೇ ಎನ್ನುತ್ತಾರೆ. ಮೋಹನ್ ರವರು ಕೂಡ ಅದನ್ನೇ ಹೇಳುತ್ತಾರೆ. ಚಂಚಲ ರತ್ನಿಯ ಬಳಿ ಬಂದು ಅವಳ ಕಣ್ಣೀರನ್ನು ತೊಡೆದು I miss you, ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತೇನೆ ರತ್ನಿ ಎಂದು ಅವಳನ್ನು ಬಳಸುತ್ತಾಳೆ. ನಾನು ಕೂಡ ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತೇನೆ ಅಕ್ಕ, ಆದರೆ ನೀನು ನನಗೆ ಒಂದು ಮಾತು ಕೊಡಬೇಕು, ಏನು ಗೊತ್ತಾ, ನೀನು ನಿನ್ನ ಒದ್ದಾಟವನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಬೇಕು, ಇಲ್ಲದಿದ್ದರೆ ನೀನು ಮದುವೆಯಾಗುವ ಗಂಡನಿಗೆ ಭಾರಿ ಕಷ್ಟವಾಗುತ್ತದೆ ನೋಡು ಎಂದು ರಮೇಶ್ನನ್ನು ನೋಡುತ್ತಾ ಚಂಚಲಾಗೆ ಕಣ್ಣು ಹೊಡೆದು ಹೇಳುತ್ತಾಳೆ ರತ್ನಿ. ಎಲ್ಲರೂ ರತ್ನಿಯ ಮಾತಿಗೆ ನಗುತ್ತಾರೆ. ವಾಚ್ ಮ್ಯಾನ್ ರಂಗಪ್ಪ ಕೂಡ ರತ್ನಿ ಹೋಗುವ ವಿಚಾರ ತಿಳಿದು ಅವಳ ಬಳಿ ಬಂದು, ರತ್ನಿ ಮಗಳೇ, ನೀನು ಹೇಳಿದ ಹಾಗೆ ನೀನು ಕೊಡಿಸಿದ ಬಟ್ಟೆಯನ್ನು ನಾನು ಹಾಕಿಕೊಂಡು ನನ್ನ ಹೆಂಡತಿಗೆ ತೋರಿಸಿದೆ. ನೀನು ಹೇಳುವ ರೀತಿ ನಾನು ಯಂಗ್ ಆಗಿ ಕಾಣಿಸುತ್ತಿದ್ದನಂತೆ ಆ ಬಟ್ಟೆಯಲ್ಲಿ. ನೋಡು ಅವಳು ಕೂಡ ನಿನಗೆ ಈ ಬಟ್ಟೆಯನ್ನು ಕೊಡು ಎಂದು ಹೇಳಿ ನನಗೆ ಕೊಟ್ಟು ಕಳುಹಿಸಿದ್ದಾಳೆ, ತೆಗೆದುಕೋ ಮಗಳೇ ಎಂದು ರಂಗಪ್ಪ ರತ್ನಿಯ ಕಡೆಗೆ ಒಂದು ಕವರನ್ನು ನೀಡುತ್ತಾನೆ.
ಅದರಲ್ಲಿದ್ದ ಸೀರೆಯನ್ನು ನೋಡಿದ ರತ್ನಿಗೆ ಖುಷಿಯಾಗುತ್ತದೆ. Thank you Rangappa, ನನಗೆ ತುಂಬಾ ಇಷ್ಟವಾಯಿತು ಎಂದು ಹೇಳಿ ರಂಗಪ್ಪನ ಕೆನ್ನೆಯನ್ನು ಹಿಂಡಿ ಹೇಳುತ್ತಾಳೆ ರತ್ನಿ. ಎಲ್ಲರೂ ಭಾರದ ಮನಸ್ಸಿನಿಂದಲೇ ರತ್ನಿ ಬದ್ರಿಯನ್ನು ಕಳುಹಿಸುತ್ತಾರೆ. ಬದ್ರಿ ತಾನು ಬರುವಾಗ ತಂದಿದ್ದ ಬುಲೆಟ್ ಗಾಡಿಯಲ್ಲೇ ರತ್ನಿಯನ್ನು ಕರೆದುಕೊಂಡು ಹೋಗುತ್ತಾನೆ. ರತ್ನಿ ಹೊರಡುವ ಮುನ್ನ ಅಂಜಲಿ ರಮೇಶ್ನನ್ನು ಬಳಸಿ ನಿಮ್ಮನ್ನು ಕೂಡ ತುಂಬಾ ಮಿಸ್ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿ ಅಂಜಲಿಯನ್ನು ಊರಿಗೆ ಬಾ ಎಂದು ಹೇಳುವುದನ್ನು ಮರೆಯಲಿಲ್ಲ. ರತ್ನಿ ಬದ್ರಿ ಹೋದ ನಂತರ ಎಲ್ಲರೂ ನಿಟ್ಟುಸಿರು ಬಿಟ್ಟು ಒಳಗೆ ಬರುತ್ತಾರೆ. ನಂತರ ರಮೇಶ್ ಅಂಜಲಿ ಹೊರಡಲು ಮುಂದಾದಾಗ ಗಿರಿಜಾರವರು ಅಂಜಲಿಗೂ ಕೂಡ ತಂದಿದ್ದ ಸೀರೆಯನ್ನು ಕೊಟ್ಟು ನಾನು ಹೇಳಿದ ವಿಚಾರದ ಬಗ್ಗೆ ಬೇಗ ಗಮನ ಕೊಡು ಅಂಜಲಿ, ನೀನು ಆದಷ್ಟು ಬೇಗ ನಮ್ಮ ಮನೆಯ ಸೊಸೆಯಾಗಿ ಬರಬೇಕೆಂದು ನಾನು ಕಾಯುತ್ತಿದ್ದೇನೆ ಎನ್ನುತ್ತಾರೆ ಗಿರಿಜಾರವರು. ಆಯ್ತು ಅಮ್ಮ, ಮೂರ್ನಾಲ್ಕು ದಿನ ಬಿಟ್ಟು ಊರಿಗೆ ಹೋಗುತ್ತೇನೆ. ನನಗೂ ತುಂಬಾ ಆಸೆ ನಿಮ್ಮ ಮನೆಯ ಸೊಸೆಯಾಗಿ ಬರುವುದಕ್ಕೆ ಅಮ್ಮ ಎನ್ನುತ್ತಾಳೆ ಅಂಜಲಿ. ರಮೇಶ್ ಮತ್ತು ಅಂಜಲಿ ಗಿರಿಜಾರವರು ಮತ್ತು ಮೋಹನ್ ರವರ ಆಶೀರ್ವಾದ ಪಡೆದುಕೊಂಡು ತಮ್ಮ ತಮ್ಮ ಜೋಡಿಗಳಿಗೆ ಕಣ್ಣಿನಲ್ಲಿಯೇ ಬರುತ್ತೇನೆ ಎಂದು ಹೇಳಿ ತಮ್ಮ ತಮ್ಮ ಗಾಡಿಯಲ್ಲಿ ಹೋಗುತ್ತಾರೆ ಇಬ್ಬರು. ಒಬ್ಬೊಬ್ಬರಾಗಿ ಎಲ್ಲರೂ ಹೋಗುತ್ತಿದ್ದರೆ ಮನೆ ಖಾಲಿಯಾದ ವಾತಾವರಣ ಎಲ್ಲರಿಗೂ ಅನುಭವ ಬರುತ್ತದೆ. ಮಾರನೇ ದಿನದಿಂದ ದಿನನಿತ್ಯದ ಕಾರ್ಯ ಶುರುವಾಗುತ್ತದೆ. ಮೂರ್ನಾಲ್ಕು ದಿನ ಆಫೀಸ್ ಕಡೆ ಗಮನ ಕೊಡದಿದ್ದರಿಂದ ಆಫೀಸ್ ಕೆಲಸ ತುಂಬಾನೇ ಪೆಂಡಿಂಗ್ ಉಳಿದಿರುತ್ತದೆ. ಎಲ್ಲರೂ ಆಫೀಸ್ ಕೆಲಸದಲ್ಲಿ ಮೂರ್ನಾಲ್ಕು ದಿನ ಮಗ್ನರಾಗಿರುತ್ತಾರೆ. ಆಫೀಸ್ ಕೆಲಸವೆಲ್ಲ ಒಂದು ಹಂತಕ್ಕೆ ಬಂದ ನಂತರ ಅಂಜಲಿಯನ್ನು ಊರಿಗೆ ಕಳಿಸುವುದು ಎಂದು ಮಾತಾಗುತ್ತದೆ. ಮೊದಲೇ ಅಂಜಲಿಯ ತಂದೆ ಮದುವೆ ವಿಚಾರದಿಂದ ಊರಿಗೆ ಬರಲು ಹೇಳಿದ್ದರಿಂದ ಅಂಜಲಿ ನಾಳೆ ಊರಿಗೆ ಬರುತ್ತೇನೆ ಎಂದು ತನ್ನ ತಂದೆಗೆ ಫೋನ್ ಮಾಡಿ ತಿಳಿಸಿರುತ್ತಾಳೆ. ಅಂಜಲಿ ಊರಿಗೆ ಹೋಗುವ ಹಿಂದಿನ ದಿನ ಸಿದ್ಧಾರ್ಥ್ನ ಪಾಠ ಅಂಜಲಿಗೆ ಶುರುವಾಗುತ್ತದೆ. ಅವನ ಪಾಠವನ್ನು ಕೇಳಿ ಕೇಳಿ ರಮೇಶ್, ಚಂಚಲ ಮತ್ತು ಅಂಜಲಿಗೆ ಸುಸ್ತಾಗಿ ಬಿಡುತ್ತದೆ. ಸಾಕು ಬಿಡೋ ಸಿದ್ದು, ಎಷ್ಟು ಸಾರಿ ಹೇಳಿದ್ದನ್ನೇ ಹೇಳುತ್ತೀಯಾ, ತುಂಬಾ ಬೋರಾಗುತ್ತಿದೆ. ಅವಳೇನು ಚಿಕ್ಕ ಹುಡುಗಿಯಾ, ಅಲ್ಲಿ ಬದ್ರಿ ರತ್ನಿ ಇರುತ್ತಾರೆ, ಎಲ್ಲವನ್ನು ನೋಡಿಕೊಳ್ಳುತ್ತಾರೆ, ನೀನು ಟೆನ್ಷನ್ ತೆಗೆದುಕೊಳ್ಳಬೇಡ ಎನ್ನುತ್ತಾಳೆ ಚಂಚಲ. ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಗೂ ಇವಳಿಗಿಂತ ಬುದ್ಧಿ ಜಾಸ್ತಿನೇ ಇರುತ್ತದೆ. ಇವಳು ಬರೀ ಎಡವಟ್ಟು ಮಾಡಿಕೊಳ್ಳುವುದರಲ್ಲಿ ಎತ್ತಿದ ಕೈ. ಅದಕ್ಕೆ ಇವಳನ್ನು ಊರಿಗೆ ಕಳಿಸುವುದಕ್ಕೆ ನನಗೆ ತುಂಬಾ ಭಯವಾಗುತ್ತಿದೆ ಚಂಚಲ ಎನ್ನುತ್ತಾನೆ ಸಿದ್ಧಾರ್ಥ್. ಹೌದು ಅಂಜಲಿ ಪುಟ್ಟ, ಸಿದ್ಧಾರ್ಥ್ ಹೇಳುವುದು ಸರಿ ಇದೆ. ನೀನು ಸಮಸ್ಯೆಯನ್ನು ಬಗೆಹರಿಸಲು ಹೋಗಿ ಮತ್ತೊಂದು ಸಮಸ್ಯೆಯನ್ನು ಮೈಮೇಲೆ ಎಳೆದುಕೊಳ್ಳಬೇಡ. ಅಲ್ಲಿ ಬದ್ರಿ ಮತ್ತು ರತ್ನಿ ಹೇಳಿದ ಹಾಗೆ ಕೇಳು ಎನ್ನುತ್ತಾನೆ ರಮೇಶ್. ಅಂಜಲಿ, ಕೆಲವು ದಿವಸ ನಿನ್ನ ಸಮಾಜ ಸೇವೆಯನ್ನು ಬಿಟ್ಟು ಸ್ವಲ್ಪ ನಾಟಕ ಆಡುವುದನ್ನು ರತ್ನಿಯ ಬಳಿ ಕೇಳಿ ಕಲಿ. ನಿನ್ನಿಂದ ಬದ್ರಿ ಮತ್ತು ರತ್ನಿಯ ಸಮಸ್ಯೆ ಬಗೆಹರಿದರೆ ನಿನ್ನ ಮತ್ತು ಸಿದ್ಧಾರ್ಥ್ ಸಮಸ್ಯೆ ಬಗೆಹರಿದಂತೆ.
ನಂತರ ನನ್ನ ಮತ್ತು ರಮೇಶ್ ವಿಚಾರವನ್ನು ಅಮ್ಮನ ಬಳಿ ತಿಳಿಸಬಹುದು ಎನ್ನುತ್ತಾಳೆ ಚಂಚಲ. ಸಿದ್ಧಾರ್ಥ್ ಅಂಜಲಿಗೆ ಇನ್ನೂ ನಾಲ್ಕು ಕಿವಿ ಮಾತುಗಳನ್ನು ಅವಳ ಕಿವಿಗೆ ಹಾಕಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾನೇ ಬಂದು ನಿನ್ನನ್ನು ಬಸ್ ಹತ್ತಿಸುತ್ತೇನೆ ರೆಡಿ ಇರು ಎಂದು ಹೇಳುತ್ತಾನೆ. ನಂತರ ಎಲ್ಲರೂ ಹೊರಡುತ್ತಾರೆ. ಸಿದ್ಧಾರ್ಥ್ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಅಂಜಲಿಯನ್ನು ಅವರ ಊರಿನ ಬಸ್ ಹತ್ತಿಸುತ್ತಾನೆ. ಅಂಜಲಿ ತನ್ನ ತಂದೆಗೆ ತಾನು ಬರುವುದು ಮೊದಲೇ ತಿಳಿಸಿದ್ದರಿಂದ ಬಸ್ ಸ್ಟ್ಯಾಂಡ್ಗೆ ಬಂದು ಅಂಜಲಿಯನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾರೆ. ಅಂಜಲಿಯ ತಾಯಿಗೆ ಅಂಜಲಿ ಮತ್ತು ಸಿದ್ಧಾರ್ಥ್ ವಿಷಯ ಅಲ್ಪ ಸ್ವಲ್ಪ ಗೊತ್ತಿದ್ದರಿಂದ ಬದ್ರಿ ಮತ್ತು ರತ್ನಿಯ ವಿಷಯವನ್ನು ಕೂಡ ಅಂಜಲಿ ತಿಳಿಸಿ ಎಲ್ಲರೂ ಸೇರಿ ಮಾಡಿರುವ ಪ್ಲಾನ್ ಬಗ್ಗೆಯೂ ಕೂಡ ತನ್ನ ತಾಯಿಯ ಬಳಿ ಹೇಳಿಕೊಳ್ಳುತ್ತಾಳೆ. ಅಂಜಲಿಯ ತಾಯಿ ಹುಷಾರು ಮಗಳೇ, ಒಟ್ಟಿನಲ್ಲಿ ನಿನಗೆ ಒಳ್ಳೆಯದಾಗಬೇಕು, ಅದನ್ನು ನಾನು ಬಯಸುತ್ತೇನೆ. ನಿನ್ನ ಆಯ್ಕೆಯ ಮೇಲೆ ನನಗೆ ನಂಬಿಕೆ ಇದೆ. ಆ ಹುಡುಗ ನಮ್ಮ ಮನೆಯಲ್ಲಿ ನೋಡಿದಾಗ ನನಗೆ ತುಂಬಾ ಒಳ್ಳೆಯ ಹುಡುಗ ಅನಿಸುತ್ತಿತ್ತು. ನಿನ್ನ ಆಯ್ಕೆ ಅವನೇ ಎಂದ ಮೇಲೆ ನನಗೆ ಇನ್ನೂ ಖುಷಿಯಾಗುತ್ತಿದೆ. ನನಗೆ ನಿನ್ನ ಸಂತೋಷವೇ ಮುಖ್ಯ ಎನ್ನುತ್ತಾರೆ ಅಂಜಲಿಯ ತಾಯಿ. Thank you ಅಮ್ಮ, ನೀನೇನು ಭಯಪಡಬೇಡ ಅಮ್ಮ, ಬದ್ರಿ ಮತ್ತು ರತ್ನಿ ಇದ್ದಾರಲ್ಲ ಎಲ್ಲ ನೋಡಿಕೊಳ್ಳುತ್ತಾರೆ ಎನ್ನುತ್ತಾಳೆ ಅಂಜಲಿ. ಅಂಜಲಿ ಅಂದು ತನ್ನ ಅಪ್ಪ ಅಮ್ಮನ ಜೊತೆ ಕಾಲ ಕಳೆದು ಪಯಣದ ಆಯಾಸವನ್ನು ತೀರಿಸಿಕೊಳ್ಳುತ್ತಾಳೆ. ಮಾರನೇ ದಿನ ಬದ್ರಿ ಮತ್ತು ರತ್ನಿಯ ಬಳಿ ಹೋಗುತ್ತಾಳೆ. ಬದ್ರಿ ರತ್ನಿ ಮತ್ತು ಅಂಜಲಿಯನ್ನು ತನ್ನ ತೋಟದ ಬಳಿ ಕರೆದುಕೊಂಡು ಹೋಗಿ ಅಂಜಲಿಗೆ ಮುಂದೆ ಏನು ಮಾಡಬೇಕೆಂದು ವಿವರಿಸುತ್ತಾನೆ. ಅಂಜಲಿ ಇದು ನಮ್ಮ ತೋಟ ಗೊತ್ತು ತಾನೆ ಎಂದು ಅಂಜಲಿಯನ್ನು ಕೇಳುತ್ತಾನೆ ಬದ್ರಿ. ಏ ಮಾವ, ನನಗೆ ನಿನ್ನ ತೋಟ ಗೊತ್ತಿಲ್ಲವಾ, ಸುಮ್ಮನೆ ವಿಷಯಕ್ಕೆ ಬಾ ಎನ್ನುತ್ತಾಳೆ ಅಂಜಲಿ. ನೀನು ಆತುರಗೆಟ್ಟ ಆಂಜನೇಯ ಥರ ಆಡಬೇಡ, ಮೊದಲೇ ನೀನು ಎಡವಟ್ಟು ಮಾಡಿಕೊಳ್ಳುವುದರಲ್ಲಿ ಎತ್ತಿದ ಕೈ, ಅದಕ್ಕೆ ನಿಧಾನವಾಗಿ ವಿವರಿಸುತ್ತೇನೆ. ನಿನಗೆ ಸಣ್ಣ ಗಾಯ ಕೂಡ ಆಗಬಾರದು ಎಂದು ನಿನ್ನ ಭಾವಿ ಗಂಡ ನನಗೆ ಮೊದಲೇ ವಾರ್ನಿಂಗ್ ಮಾಡಿದ್ದಾನೆ. ನನಗೆ ನಿನ್ನ ವಿಚಾರದಲ್ಲಿ ರಿಸ್ಕ್ ತೆಗೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಸುಮ್ಮನೆ ನಾನು ಹೇಳುವುದನ್ನು ತಾಳ್ಮೆಯಿಂದ ಕೇಳು ಎಂದು ಅಂಜಲಿಯನ್ನು ರೇಗುತ್ತಾನೆ ಬದ್ರಿ. ಅಂಜಲಿ ಮುಖ ಊದಿಸಿಕೊಂಡು ಆಯ್ತು ಎನ್ನುತ್ತಾಳೆ. ನೋಡು ಇಲ್ಲಿ ಕಾಣಿಸುತ್ತಿದೆಯಲ್ಲ ಈ ಬಾವಿಯಲ್ಲಿ ಅಷ್ಟಾಗಿ ನೀರು ಇಲ್ಲ. ನೀನು ನಿಂತರೆ ನಿನ್ನ ಸೊಂಟದ ತನಕ ನೀರು ಬರಬಹುದು ಅಷ್ಟೇ. ನಾನು ನಾಳೆ ಅಮ್ಮನನ್ನು ಹೇಗಾದರೂ ಮಾಡಿ ಈ ಜಾಗಕ್ಕೆ ಕರೆದುಕೊಂಡು ಬರುತ್ತೇನೆ. ಅದೇ ಸಮಯಕ್ಕೆ ನೀನು ಈ ಬಾವಿಗೆ ಹಾರಬೇಕು ಎಂದು ಹೇಳುತ್ತಾನೆ ಬದ್ರಿ. ಏ ಮಾವ, ನಿನಗೆ ತಲೆ ಕೆಟ್ಟಿದೆಯಾ, ನನಗೆ ಮೊದಲೇ ಈಜು ಬರುವುದಿಲ್ಲ, ಬಾವಿಗೆ ಹಾರು ಎನ್ನುತ್ತೀಯಲ್ಲ ಎಂದು ಹೇಳುತ್ತಾಳೆ ಅಂಜಲಿ. ನಿನಗೆ ಈಜಲು ಬರುವುದಿಲ್ಲ ಎಂದು ನನಗೆ ಗೊತ್ತು, ಅದಕ್ಕೆ ನಾನು ನೀರಿಲ್ಲದ ಬಾವಿಯನ್ನು ತೋರಿಸುತ್ತಿರುವುದು ಎನ್ನುತ್ತಾನೆ ಬದ್ರಿ.
ಹೇ ಬದ್ರಿ, ನೀರಿಲ್ಲದ ಬಾವಿಗೆ ಇವಳು ಹಾರಿದರೆ ಇವಳ ಕೈಕಾಲು ಮುರಿಯುತ್ತದೆ ಅಷ್ಟೇ, ಆಮೇಲೆ ಅಣ್ಣ ನಮ್ಮನ್ನು ಬಿಡುವುದಿಲ್ಲ ಎನ್ನುತ್ತಾಳೆ ರತ್ನಿ. ಅದು ನನಗೂ ಗೊತ್ತು ರತ್ನಿ, ಇವಳು ಮೇಲೆ ನಿಂತುಕೊಂಡು ಪಕ್ಕದಲ್ಲಿ ಒಂದು ದೊಡ್ಡ ಕಲ್ಲನ್ನು ಇಟ್ಟುಕೊಂಡು ಅಮ್ಮ ಬರುವ ಸಮಯಕ್ಕೆ ಪಕ್ಕದಲ್ಲಿರುವ ಕಲ್ಲನ್ನು ಬಾವಿಗೆ ಬೀಳಿಸಿ ನಂತರ ಇವಳು ಮೆಟ್ಟಿಲಿನಿಂದ ನಿಧಾನವಾಗಿ ಇಳಿದು ನೀರಿನ ಒಳಗೆ ಹೋದರೆ ಅಷ್ಟೇ ಸಾಕು. ಕಲ್ಲಿನ ಶಬ್ದಕ್ಕೆ ಯಾರೋ ಬಾವಿಗೆ ಹಾರಿದರು ಎಂದು ಅಮ್ಮನಿಗೆ ಗೊತ್ತಾಗುತ್ತದೆ. ನಾನು ಇವಳನ್ನು ಕಾಪಾಡುವ ರೀತಿ ಓಡಿ ಬಂದು ಬಾವಿಗೆ ಹಾರುತ್ತೇನೆ. ನನ್ನ ಅಮ್ಮ ಮೊದಲೇ ನಡೆದುಕೊಂಡು ಬರುವುದೇ ನಿಧಾನ. ಅಮ್ಮ ಬರುವಷ್ಟೊತ್ತಿಗೆ ಇವಳನ್ನು ಬಾವಿಯ ಮೇಲೆ ಕರೆದುಕೊಂಡು ಬರುತ್ತೇನೆ. ನಂತರ ನೀನು ಏನು ಮಾಡಬೇಕೆಂದು ಗೊತ್ತು ತಾನೇ ನಿನಗೆ ಎಂದು ಅಂಜಲಿಯನ್ನು ನೋಡುತ್ತಾ ಕೇಳುತ್ತಾನೆ ಬದ್ರಿ. ಅಂಜಲಿ ಗೊತ್ತಿಲ್ಲ ಎನ್ನುತ್ತಾಳೆ. ಇನ್ನೇನು ಗೊತ್ತು ನಿನಗೆ, ನಿನ್ನ ತಲೆಯಲ್ಲಿ ಬರೀ ಜೇಡಿಮಣ್ಣು ತುಂಬಿಕೊಂಡಿದೆ ಎಂದು ರೇಗುತ್ತಾನೆ ಬದ್ರಿ. ಏ ಬದ್ರಿ ಮಾವ, ನನಗೆ ಸುಳ್ಳು ಹೇಳುವುದಕ್ಕೆ ಬರುವುದಿಲ್ಲ, ನೀನು ಹೇಳಿಕೊಟ್ಟರೆ ನಾನು ರಾತ್ರಿಯೆಲ್ಲ ಪ್ರಾಕ್ಟೀಸ್ ಮಾಡಿ ಬರುತ್ತೇನೆ ಎನ್ನುತ್ತಾಳೆ ಅಂಜಲಿ. ನಿನ್ನ ಕಟ್ಟಿಕೊಂಡು ಸಾಯುವುದೇ ನಾವು ಎಂದು ಗೊಣಗುತ್ತಾನೆ ಬದ್ರಿ. ಹೇ ಬದ್ರಿ, ನಾನು ಅವಳಿಗೆ ಎಲ್ಲವನ್ನು ಹೇಳಿಕೊಡುತ್ತೇನೆ, ನೀನು ಸುಮ್ಮನೆ ಇರು, ಯಾಕೆ ಈ ರೀತಿ ಕೋಪ ಮಾಡಿಕೊಳ್ಳುತ್ತೀಯ ಅವಳ ಮೇಲೆ ಎಂದು ರತ್ನಿ ಹೇಳುತ್ತಾಳೆ. ಸರಿ ಸರಿ, ಅದೇನು ಹೇಳಿಕೊಡುತ್ತೀಯ ಸರಿಯಾಗಿ ಹೇಳಿಕೊಡು, ಎಲ್ಲ ಪರ್ಫೆಕ್ಟಾಗಿ ಆಗಬೇಕು, ಏನೂ ಎಡವಟ್ಟು ಆಗಬಾರದು ಎನ್ನುತ್ತಾನೆ ಬದ್ರಿ. ರತ್ನಿ ನಾಳೆಗೆ ಎಷ್ಟು ಗಂಟೆಗೆ ಇಲ್ಲಿಗೆ ಬರಬೇಕು, ಯಾವ ರೀತಿ ನೀರಿಗೆ ಹಾರಬೇಕು, ನಂತರ ಬದ್ರಿ ಇವಳನ್ನು ಕಾಪಾಡಿದ ಮೇಲೆ ತನ್ನ ಅತ್ತೆಯ ಜೊತೆ ಏನು ಮಾತನಾಡಬೇಕು ಎಲ್ಲವನ್ನು ರತ್ನಿ ಅಂಜಲಿಗೆ ನಿಧಾನವಾಗಿ ವಿವರಿಸುತ್ತಾಳೆ. ರತ್ನಿಯ ಅಷ್ಟೂ ಮಾತುಗಳನ್ನು ಅಂಜಲಿ ತನ್ನ ಫೋನ್ನಲ್ಲಿ ರೆಕಾರ್ಡ್ ಮಾಡಿಕೊಳ್ಳುತ್ತಿರುತ್ತಾಳೆ. ಅದನ್ನು ನೋಡಿದ ಬದ್ರಿ ತಲೆ ಚಚ್ಚಿಕೊಳ್ಳುತ್ತಾನೆ. ಯಾಕೆ ಈ ರೀತಿ ಎಲ್ಲವನ್ನು ರೆಕಾರ್ಡ್ ಮಾಡಿಕೊಳ್ಳುತ್ತಿದ್ದೀಯಾ ಎಂದು ಕೇಳುತ್ತಾನೆ ಬದ್ರಿ. ಏ ಸುಮ್ಮನಿರು ಬದ್ರಿ ಮಾವ, ಅತ್ತೆಯ ಜೊತೆ ಏನು ಮಾತನಾಡಬೇಕು ಎಂದು ಪ್ರಾಕ್ಟೀಸ್ ಮಾಡುವುದು ಬೇಡವಾ? ಏನಾದರೂ ಹೆಚ್ಚು ಕಡಿಮೆ ಆದರೆ ನೀನು ಎಲ್ಲದಕ್ಕೂ ಬೈಯುತ್ತೀಯ, ಅದಕ್ಕೆ ರೆಕಾರ್ಡ್ ಮಾಡಿಕೊಳ್ಳುತ್ತಿದ್ದೇನೆ, ರಾತ್ರಿಯೆಲ್ಲ ಪ್ರಾಕ್ಟೀಸ್ ಮಾಡುತ್ತೇನೆ ಎನ್ನುತ್ತಾಳೆ ಅಂಜಲಿ. ಇವರೆಲ್ಲರ ಮಾತುಗಳನ್ನು ರತ್ನಿಯ ಫೋನಿನಿಂದ ಸಿದ್ಧಾರ್ಥ್ ಕೇಳಿಸಿಕೊಳ್ಳುತ್ತಿರುತ್ತಾನೆ. ಅಂಜಲಿಯ ಮಾತಿಗೆ ಜೋರಾಗಿ ನಗುವಾಡುವ ಸಿದ್ಧಾರ್ಥ್ ನಂತರ ಸಂಕಟ ಪಡುತ್ತಾನೆ. ಸಾರಿ ಬಂಗಾರ, ನನಗೋಸ್ಕರ ನೀನು ಎಷ್ಟು ಕಷ್ಟಪಡುತ್ತಿದ್ದೀಯ, ನನಗೆ ಇದನ್ನು ನೋಡುವುದಕ್ಕೆ ಆಗುತ್ತಿಲ್ಲ. ಆದರೆ ಬೇರೆ ವಿಧಿ ಇಲ್ಲ. ನಿನ್ನ ಸ್ವಭಾವದ ವಿರುದ್ಧವಾಗಿ ನಿನ್ನ ಕೈಯಲ್ಲಿ ಕೆಲಸ ಮಾಡಿಸುತ್ತಿರುವುದಕ್ಕೆ ನಮ್ಮೆಲ್ಲರನ್ನು ಕ್ಷಮಿಸಿಬಿಡು ಬಂಗಾರ ಎಂದು ಮನದಲ್ಲಿಯೇ ಹೇಳಿಕೊಳ್ಳುತ್ತಾನೆ ಸಿದ್ಧಾರ್ಥ್. ಬದ್ರಿ ರತ್ನಿ ಮತ್ತು ಅಂಜಲಿಯ ಬಳಿ ಈ ವಿಚಾರವನ್ನು ಮಾತನಾಡುವುದಕ್ಕಿಂತ ಮುಂಚೆ ಸಿದ್ಧಾರ್ಥ್ ಬಳಿ ಈ ವಿಷಯದ ಬಗ್ಗೆ ವಿವರಿಸು ವಿವರಿಸಿರುತ್ತಾನೆ.
ನಂತರ ಬದ್ರಿಯನ್ನು ಬಾವಿಯ ಆಳದ ಬಗ್ಗೆ ಕನ್ಫರ್ಮ್ ಮಾಡಿಕೊಂಡು ಕೆಲಸವನ್ನು ಮುಂದುವರಿಸಲು ಹೇಳುತ್ತಾನೆ ಸಿದ್ಧಾರ್ಥ್. ಏಕೆಂದರೆ ಸಿದ್ಧಾರ್ಥ್ಗೆ ಅಂಜಲಿಯ ವಿಚಾರದಲ್ಲಿ ರಿಸ್ಕ್ ತೆಗೆದುಕೊಳ್ಳಲು ಅವನಿಗೆ ಇಷ್ಟವಿಲ್ಲ. ತೋಟದ ಬಳಿ ಸಂಜೆಯ ತನಕ ಸುತ್ತಾಡಿ ಮೂರು ಜನರು ಕೆಲವು ಮಾತುಗಳನ್ನು ಮಾತನಾಡಿಕೊಂಡು ತಮ್ಮ ತಮ್ಮ ಮನೆಗೆ ಹೋಗುತ್ತಾರೆ. ಅಂಜಲಿ ಊರಿಗೆ ಬಂದಿರುವ ವಿಚಾರ ಬದ್ರಿಯ ತಾಯಿ ಕಮಲಮ್ಮನವರಿಗೂ ಗೊತ್ತಿರುತ್ತದೆ. ತನ್ನ ತಮ್ಮ ಮದುವೆಯ ವಿಚಾರಕ್ಕೋಸ್ಕರ ಅಂಜಲಿಯನ್ನು ಕರೆಸಿಕೊಂಡಿದ್ದಾನೆ ಎಂದು ಅವರಿಗೆ ಸಂತೋಷವಾಗುತ್ತದೆ. ಆದಷ್ಟು ಬೇಗ ಅವರಿಗೆ ಬದ್ರಿ ಮತ್ತು ಅಂಜಲಿಯ ಮದುವೆಯಾಗುವುದು ಮುಖ್ಯವಾಗಿತ್ತು. ಅವತ್ತಿನ ರಾತ್ರಿಯೆಲ್ಲ ಸಿದ್ಧಾರ್ಥ್ ಕಡೆಯಿಂದ ಅಂಜಲಿಗೆ ಮತ್ತೆ ಪಾಠ ಶುರುವಾಗಿರುತ್ತದೆ. ನೀರು ಇರುವ ಎರಡು ಮೆಟ್ಟಿಲ ಮೇಲಿಂದ ಮಾತ್ರ ಹಾರು. ತುಂಬಾ ಎತ್ತರದಿಂದ ಹಾರಬೇಡ. ಭಯ ಪಡಬೇಡ ನಿನ್ನ ಕಣ್ಣ ಅಳತೆಯಲ್ಲೇ ರತ್ನಿ ಇರುತ್ತಾಳೆ. ಸಾಲದಕ್ಕೆ ಬದ್ರಿ ನಿನ್ನ ಜೊತೆಯಲ್ಲಿ ಇರುತ್ತಾನೆ. ನಿನಗೆ ಇದೆಲ್ಲ ಹಿಂಸೆ ಎನ್ನಿಸಿದರೆ ಈ ನಾಟಕವೆಲ್ಲವನ್ನ ಇಲ್ಲೇ ಬಿಟ್ಟು ಬಿಡು. ನಾನು, ಅತ್ತೆ ಮತ್ತು ಅಪ್ಪ ಬಂದು ನಿಮ್ಮ ತಂದೆಯ ಬಳಿ ಮಾತನಾಡುತ್ತೇವೆ ಎನ್ನುತ್ತಾನೆ ಸಿದ್ಧಾರ್ಥ್. ಬೇಡ ಸರ್, ಅಪ್ಪನಿಗೆ ತುಂಬಾ ಬೇಜಾರಾಗುತ್ತದೆ. ತನ್ನ ಅಕ್ಕನಿಗೆ ಮಾತು ಕೊಟ್ಟು ಮೋಸ ಮಾಡಿದೆ ಎಂದು, ಬದ್ರಿಗೆ ಆಸೆ ಹುಟ್ಟಿಸಿ ನಿರಾಸೆ ಮಾಡಿದೆಯೆಂದು ಕೊರಗುತ್ತಾರೆ. ನಿಮಗೆ ಇನ್ನೂ ನಮ್ಮ ಕಮಲಾ ಅತ್ತೆಯ ಬಗ್ಗೆ ಗೊತ್ತಿಲ್ಲ. ಅವರು ತುಂಬಾ ಹಠ ಸ್ವಭಾವದವರು. ನಾನು ಮಾಡುವ ಚಿಕ್ಕ ನಾಟಕದಿಂದ ಬದ್ರಿ ಮತ್ತು ರತ್ನಿಯ ಲೈನ್ ಕ್ಲಿಯರ್ ಆಗುತ್ತದೆ. ಬದ್ರಿ ಮಾವನ ಲೈನ್ ಕ್ಲಿಯರ್ ಆದರೆ ನನ್ನ ಮತ್ತು ನಿಮ್ಮ ಮದುವೆಗೆ ಅಪ್ಪ ನಿರಾಕರಿಸುವುದಿಲ್ಲ. ಹೇಗೋ ನನ್ನ ಅಮ್ಮನಿಗೆ ನನ್ನ ಮತ್ತು ನಿಮ್ಮ ವಿಚಾರ ತಿಳಿದಿದೆ. ಅವರೇ ಅಪ್ಪನನ್ನು ಒಪ್ಪಿಸುತ್ತಾರೆ. ಅಲ್ಲಿಗೆ ಎಲ್ಲ ಸಮಸ್ಯೆಗಳು ಮುಗಿಯುತ್ತದೆ ಎನ್ನುತ್ತಾಳೆ ಅಂಜಲಿ. ಇಬ್ಬರು ಮಧ್ಯರಾತ್ರಿಯ ತನಕ ಮಾತನಾಡಿ ಫೋನಿನಲ್ಲಿಯೇ ಸಿಹಿ ಮುತ್ತುಗಳ ರವಾನೆಯನ್ನು ಮಾಡಿಕೊಂಡು ನಿದಿರೆಗೆ ಜಾರುತ್ತಾರೆ. ಅಂಜಲಿ ಬೆಳಿಗ್ಗೆ ಎದ್ದು ತನ್ನ ಕೆಲಸಗಳೆಲ್ಲವನ್ನು ಮುಗಿಸಿ ತಿಂಡಿಯನ್ನು ತಿಂದು ತನ್ನ ಅಪ್ಪ ಅಮ್ಮನಿಗೆ ಅತ್ತೆಯ ಮನೆಗೆ ಹೋಗುತ್ತೇನೆ ಎಂದು ತಿಳಿಸಿ ಹೊರಡುತ್ತಾಳೆ. ಹೊರಗೆ ಬಂದ ಅಂಜಲಿ ರತ್ನಿ ಮತ್ತು ಬದ್ರಿಗೆ ತಾನು ಬರುತ್ತಿರುವುದಾಗಿ ತಿಳಿಸುತ್ತಾಳೆ. ನಂತರ ಬದ್ರಿ ತನ್ನ ಅಮ್ಮನನ್ನು ತೋಟಕ್ಕೆ ಬರುವುದಾಗಿ ಕರೆಯುತ್ತಾನೆ. ಕಮಲಮ್ಮ ನನಗೆ ಅಲ್ಲಿ ಏನೂ ಕೆಲಸವಿಲ್ಲ, ನಾನು ಬರುವುದಿಲ್ಲ ಎಂದರೂ ಬದ್ರಿ ಅದು ಇದು ಕೆಲಸ ಹೇಳಿ ಅವರನ್ನು ತೋಟದ ಕಡೆಗೆ ಕರೆದುಕೊಂಡು ಬರುವುದರಲ್ಲಿ ಯಶಸ್ವಿಯಾಗುತ್ತಾನೆ. ರತ್ನಿ ಅಂಜಲಿಗೆ ಫೋನ್ ಮಾಡಿ ಅಂಜಲಿ ನಾನು ತೋಟದ ಬಳಿ ಬಂದಿದ್ದೇನೆ. ನನ್ನನ್ನು ಕಮಲಮ್ಮ ನೋಡಿದರೆ ಸುಮ್ಮನೆ ಜಗಳವಾಡುತ್ತಾರೆ. ನಾನು ಇಲ್ಲೇ ಮರದ ಮರೆಯಲ್ಲಿ ನಿಂತು ನಿನ್ನನ್ನು ನೋಡುತ್ತಿರುತ್ತೇನೆ. ಏನೂ ಭಯ ಪಡಬೇಡ ಎನ್ನುತ್ತಾಳೆ ರತ್ನಿ. ರತ್ನಿ ಬದ್ರಿ ತೋರಿಸಿದ ತೋಟಕ್ಕೆ ಬಂದು ಬಾವಿಯ ಬಳಿ ಮರೆಯಲ್ಲಿ ನಿಂತು ಕಮಲಮ್ಮ ಮತ್ತು ಬದ್ರಿ ಬರುವುದನ್ನೇ ನೋಡುತ್ತಿರುತ್ತಾಳೆ. ಅಂಜಲಿ ದೊಡ್ಡ ಎಡವಟ್ಟನ್ನು ಮಾಡುವಲ್ಲಿ ಕೈ ಹಾಕಿರುತ್ತಾಳೆ. ಬದ್ರಿ ಮತ್ತು ಕಮಲಮ್ಮ ತೋಟದ ಬಳಿ ಬರುತ್ತಿರುವುದು ಅಂಜಲಿಗೆ ಮತ್ತು ರತ್ನಿಗೆ ಕಾಣಿಸುತ್ತದೆ. ರತ್ನಿ ಅವರನ್ನು ನೋಡಿ ಅಯ್ಯೋ ಬದ್ರಿ ಮತ್ತು ಕಮಲಮ್ಮ ಬರುತ್ತಿದ್ದಾರೆ. ಆದರೆ ಅಂಜಲಿ ಇನ್ನೂ ಬರಲಿಲ್ಲವಲ್ಲ ಎಂದು ಮರೆಯಲ್ಲೇ ನಿಂತು ಬದ್ರಿಯ ತೋಟದ ಬಾವಿಯ ಕಡೆ ನೋಡುತ್ತಿರುತ್ತಾಳೆ.
ಆದರೆ ಅವಳಿಗೇನು ಗೊತ್ತು ಅಂಜಲಿ ಎಡವಟ್ಟು ಮಾಡಿಕೊಂಡು ಪಕ್ಕದ ತೋಟದ ಬಾವಿಯ ಬಳಿ ಹೋಗಿ ನಿಂತಿದ್ದಾಳೆ ಎಂದು. ಎರಡೂ ತೋಟಗಳು ಅಡಿಕೆ ತೋಟವಾಗಿದ್ದು ಎರಡೂ ಬಾವಿಗಳು ಒಂದೇ ರೀತಿ ಇರುತ್ತವೆ. ಎರಡೂ ತೋಟ ಅಕ್ಕ ಪಕ್ಕ ಇರುವುದರಿಂದ ಅಂಜಲಿ ಬದ್ರಿಯ ತೋಟದ ಬಾವಿಯ ಹತ್ತಿರ ಹೋಗುವ ಬದಲು ಪಕ್ಕದ ತೋಟದ ಬಾವಿ ಹತ್ತಿರ ಹೋಗಿ ಮರೆಯಲ್ಲಿ ನಿಂತಿರುತ್ತಾಳೆ. ಅಂಜಲಿ ಮರೆಯಲ್ಲಿ ನಿಂತಿರುವುದರಿಂದ ಯಾರಿಗೂ ಅವಳು ಕಾಣುವುದಿಲ್ಲ. ಬದ್ರಿ ಎರಡೂ ತೋಟದ ಮಧ್ಯೆ ಇರುವ ಜಾಗದಲ್ಲಿ ನಡೆದು ಬರುತ್ತಿರುವುದನ್ನು ನೋಡಿದ ಅಂಜಲಿ ಬಾವಿಯ ಮೇಲೆ ತಾನು ಇರಿಸಿದ್ದ ದೊಡ್ಡ ಕಲ್ಲನ್ನು ಬಾವಿಗೆ ಎಸೆದು ಬಾವಿಯ ಮೆಟ್ಟಿಲನ್ನು ವೇಗವಾಗಿ ಇಳಿಯುತ್ತಾಳೆ. ತೋಟದ ಬಾವಿ ಹತ್ತಿರ ಬರುತ್ತಿದ್ದಂತೆ ಕಮಲಮ್ಮ ಅವರಿಗೆ ಯಾವುದೋ ಆಕೃತಿ ಬಾವಿಗೆ ಬಿದ್ದಂತೆ ಕಾಣಿಸುತ್ತದೆ. ಆದರೆ ಬದ್ರಿ ತನ್ನ ತೋಟದ ಬಾವಿಯಲ್ಲಿ ಅಂಜಲಿ ಕಲ್ಲು ಬೀಳಿಸಿ ಇಳಿದಿದ್ದಾಳೆ ಎಂದುಕೊಳ್ಳುತ್ತಾನೆ. ಆದರೆ ಮರದ ಮರೆಯಲ್ಲಿ ನಿಂತಿದ್ದ ರತ್ನಿಗೆ ಅಂಜಲಿಯ ಎಡವಟ್ಟು ಕೆಲಸ ಗೊತ್ತಾಗಿ ಬಿಡುತ್ತದೆ. ಅಷ್ಟರಲ್ಲಿ ಬದ್ರಿಯ ತಾಯಿ ಕೂಗಿಕೊಳ್ಳುತ್ತಾರೆ, ಬದ್ರಿ ಬದ್ರಿ ಯಾರೋ ಬಾವಿಗೆ ಹಾರಿದರು ಕಣೋ ಎಂದು ಕಿರುಚಿಕೊಳ್ಳುತ್ತಾರೆ ಕಮಲಮ್ಮ. ಬದ್ರಿ ಅದಕ್ಕೆ ಕಾದಿರುವಂತೆ ತನ್ನ ತೋಟದ ಬಾವಿಯ ಹತ್ತಿರ ಓಡುತ್ತಾನೆ. ಬದ್ರಿಯ ತೋಟದ ಮರದ ಮರೆಯಲ್ಲಿ ನಿಂತಿದ್ದ ರತ್ನಿ ಅಂಜಲಿ ಪಕ್ಕದ ತೋಟದ ಬಾವಿಗೆ ಇಳಿಯುತ್ತಿರುವುದನ್ನು ನೋಡಿ ಒಂದೇ ಉಸಿರಿಗೆ ಆ ಕಡೆ ಓಡಿ ಬರುತ್ತಾಳೆ. ರತ್ನಿ ಬಾವಿಯ ಹತ್ತಿರ ಬರುವ ಹೊತ್ತಿಗೆ ಅಂಜಲಿ ನೀರಿನ ಮೇಲೆ ಎರಡು ಮೆಟ್ಟಿಲಿನಿಂದ ನೀರಿನ ಒಳಗೆ ಹಾರುತ್ತಾಳೆ. ಆದರೆ ಗ್ರಹಚಾರಕ್ಕೆ ಆ ತೋಟದ ಬಾವಿಯಲ್ಲಿ ನೀರು ಹತ್ತು ಅಡಿ ಆಳದಷ್ಟು ಇತ್ತು. ನೀರಿಗೆ ಹಾರಿದ ಅಂಜಲಿ ನೀರಿನ ಕೆಳಗೆ ಹೋಗಿ ಮೇಲೆ ಬಂದು ಉಸಿರು ಕಟ್ಟಿದಂತಾಗಿ ಒದ್ದಾಡುತ್ತಿರುತ್ತಾಳೆ. ಒಂದೇ ನೆಗೆತಕ್ಕೆ ಬಂದ ರತ್ನಿ ಪಕ್ಕದ ತೋಟದ ಬಾವಿಗೆ ತಾನೂ ಜಿಗಿಯುತ್ತಾಳೆ. ಇತ್ತ ಬದ್ರಿ ತನ್ನ ತೋಟದ ಬಾವಿಯ ಬಳಿ ಓಡಿ ಕೆಳಗೆ ನೋಡಿದರೆ ಅಂಜಲಿ ಕಾಣುವುದಿಲ್ಲ. ಅದನ್ನು ನೋಡಿದ ಕಮಲಮ್ಮ ಅಯ್ಯೋ ಅಯ್ಯೋ ಹಾಳಾದವನೇ, ಆ ಬಾವಿಲಲ್ಲ ಕಣೋ ಬಿದ್ದಿದ್ದು ಈ ಬಾವಿಯಲ್ಲಿ ಎಂದು ಪಕ್ಕದ ತೋಟದ ಬಾವಿಯ ಕಡೆ ಕೈ ತೋರಿಸಿ ಕೂಗುತ್ತಾರೆ. ಕಮಲಮ್ಮ ಕೈ ತೋರಿಸಿದ ಕಡೆ ನೋಡಿದ ಬದ್ರಿಗೆ ಎದೆ ಬಡಿತ ನಿಂತಂತಾಯಿತು. ಒಂದೇ ಉಸಿರಿಗೆ ಆ ಬಾವಿಯ ಕಡೆಗೆ ಓಡುತ್ತಾನೆ ಬದ್ರಿ. ಅಷ್ಟರೊಳಗೆ ಬಾವಿಗೆ ಹಾರಿದ್ದ ರತ್ನಿ ಅಂಜಲಿಯನ್ನು ಎಳೆದುಕೊಂಡು ಬಂದು ಬಾವಿಯ ಮೆಟ್ಟಿಲ ಮೇಲೆ ಕೂರಿಸಿರುತ್ತಾಳೆ. ಆದರೆ ಅಷ್ಟರೊಳಗೆ ಅಂಜಲಿ ನೀರನ್ನು ಕುಡಿದು ಭಯಕ್ಕೆ ಪ್ರಜ್ಞೆ ತಪ್ಪಿರುತ್ತಾಳೆ. ಓಡಿ ಬಂದ ಬದ್ರಿ ಬಾವಿಗೆ ಹಾರಿ ಮೆಟ್ಟಿಲ ಮೇಲಿದ್ದ ಅಂಜಲಿಯನ್ನು ನೋಡಿ ಹೃದಯ ಬಡಿತ ಹೆಚ್ಚಾಗುತ್ತದೆ. ಅವನ ಕಣ್ಣ ಮುಂದೆ ಒಂದು ಕ್ಷಣ ಸಿದ್ಧಾರ್ಥ್ ಹಾದು ಹೋಗುತ್ತಾನೆ. ಬೆಳಿಗ್ಗೆಯಿಂದ ಸಿದ್ಧಾರ್ಥ್ ಬದ್ರಿಗೆ ನೂರು ಬಾರಿ ಫೋನ್ ಮಾಡಿ ಹುಷಾರು ಅಂಜಲಿ ಹುಷಾರು ಎಂದು ಹೇಳಿರುತ್ತಾನೆ. ಪ್ರಜ್ಞೆ ತಪ್ಪಿ ಮಲಗಿದ್ದ ಅಂಜಲಿಯ ಬಳಿ ಹೋದ ಬದ್ರಿ ಅಂಜಲಿಯನ್ನು ಬಾವಿಯಿಂದ ಎತ್ತಿಕೊಂಡು ಮೇಲೆ ಬರುತ್ತಾನೆ. ಅಷ್ಟರಲ್ಲಿ ಕಮಲಮ್ಮ ಬಾವಿಯ ಬಳಿ ಬಂದಿರುತ್ತಾರೆ.
ಕಮಲಮ್ಮನಿಗೆ ರತ್ನಿ ಬಾವಿಗೆ ಹಾರಿದ್ದು, ಈಗ ಬಾವಿಯ ಒಳಗೆ ರತ್ನಿ ಇರುವುದು ಗೊತ್ತು. ಹೇಗೆ ಎಂದರೆ ರತ್ನಿ ಅಂಜಲಿ ಬಾವಿಗೆ ಬಿದ್ದ ಮೇಲೆ ಬದ್ರಿ ತನ್ನ ತೋಟದ ಕಡೆಯ ಬಾವಿಯ ಬಳಿ ಹೋಗುತ್ತಿದ್ದರೆ ಕಮಲಮ್ಮ ಪಕ್ಕದ ತೋಟದ ಬಾವಿಯ ಕಡೆ ಹೆಜ್ಜೆ ಹಾಕುವಾಗ ರತ್ನಿ ಕಮಲಮ್ಮನ ಎದುರೇ ಹೋಗಿ ಬಾವಿಗೆ ಹಾರಿರುತ್ತಾಳೆ. ಆದರೆ ಅದನ್ನು ಬದ್ರಿ ಗಮನಿಸಿರಲಿಲ್ಲ. ಬದ್ರಿ ಅಂಜಲಿಯನ್ನು ಹೊತ್ತುಕೊಂಡು ಬಂದು ಬಾವಿಯ ಪಕ್ಕದಲ್ಲಿ ಹಾಸಿದ ಚಪ್ಪಡಿ ಕಲ್ಲಿನ ಮೇಲೆ ಮಲಗಿಸಿ ಅವಳ ಕೆನ್ನೆಯನ್ನು ಬದ್ರಿ ತಟ್ಟುತ್ತಾ ಎಚ್ಚರಿಸಲು ನೋಡುತ್ತಾನೆ. ಕಲ್ಲಿನ ಮೇಲೆ ಮಲಗಿದ್ದ ಅಂಜಲಿಯನ್ನು ನೋಡಿದ ಕಮಲಮ್ಮ ನಾನು ನೋಡುತ್ತಿರುವುದು ನಿಜವಾ ಎಂಬ ಸಂಶಯದಿಂದ ತನ್ನ ಸೆರಗಿನಿಂದ ಕಣ್ಣನ್ನು ಒರೆಸಿಕೊಂಡು ನಾನು ನೋಡುತ್ತಿರುವುದು ಸುಳ್ಳಾಗಲಿ ಎಂದುಕೊಂಡು ಮತ್ತೆ ನೋಡುತ್ತಾರೆ. ಆಗಲೂ ಅದು ಅಂಜಲಿಯೇ ಎಂದು ನಂಬಲು ತಯಾರಿಲ್ಲ ಅವರು. ಯಾವಾಗ ಬದ್ರಿ ಅಂಜಲಿಯ ಕೆನ್ನೆಯನ್ನು ತಟ್ಟುತ್ತಾ ಅಂಜಲಿ ಅಂಜಲಿ ಕಣ್ಣು ಬಿಡು ಎಂದು ಗಾಬರಿಯಿಂದ ಅಂಜಲಿಯನ್ನು ಎಚ್ಚರಿಸಲು ನೋಡುತ್ತಿರುತ್ತಾರೋ ಆವಾಗ ಕಮಲಮ್ಮನಿಗೆ ಖಾತ್ರಿಯಾಗುತ್ತದೆ ಅದು ಅಂಜಲಿಯೇ ಎಂದು. ಕಮಲಮ್ಮ ತನ್ನ ಎದೆ ಬಡಿದುಕೊಂಡು ಅಂಜಲಿಯ ಬಳಿ ಬಂದು ಅವಳ ತಲೆಯನ್ನು ತನ್ನ ಮಡಿಲ ಮೇಲೆ ಎಳೆದುಕೊಂಡು ಅಂಜಲಿ ಅಂಜಲಿ ಯಾಕವ್ವ ಹಿಂಗೆ ಮಾಡಿಕೊಂಡೆ, ಪ್ರಾಣ ಕಳೆದುಕೊಳ್ಳುವಂತಹ ಕಷ್ಟ ಏನಿತ್ತವ್ವ ನಿನಗೆ, ಅಯ್ಯೋ ಸೊಸೆ ಮಗಳೇ ಕಣ್ಣು ಬಿಡವ್ವ ಎಂದು ರೋದಿಸುತ್ತಾರೆ. ಕಮಲಮ್ಮನ ಕೂಗಾಟ ಕೇಳಿ ಬದ್ರಿಗೆ ಕೈಕಾಲೇ ಆಡುತ್ತಿಲ್ಲ. ಗಾಬರಿಯಲ್ಲಿ ಅವನ ಕೈ ನಡುಗಲು ಶುರುವಾಗುತ್ತದೆ. ಅವನನ್ನು ನೋಡಿದ ಕಮಲಮ್ಮ ಯಾಕ್ಲಾ ಹಂಗೆ ಕುಂತಿದೀಯ, ಏನಾರ ಮಾಡ್ಲಾ ಎನ್ನುತ್ತಾರೆ. ಆದರೆ ಬದ್ರಿಗೆ ಏನು ಮಾಡಬೇಕು ಎಂದು ಗೊತ್ತಾಗುತ್ತಿಲ್ಲ. ಗೊತ್ತಾಗುತ್ತಿಲ್ಲ ಎನ್ನುವುದಕ್ಕಿಂತ ಪ್ರಜ್ಞೆ ಹೋಗಿರುವ ಅಂಜಲಿಯನ್ನು ನೋಡಿ ಭಯದಿಂದ ಅವನ ಕೈಕಾಲೇ ಆಡುತ್ತಿಲ್ಲ. ಅಷ್ಟೊತ್ತಿಗೆ ರತ್ನಿ ಅಂಜಲಿಯ ಬಳಿ ಓಡಿ ಬರುತ್ತಾಳೆ. ಕತೆ ಮುಂದುವರಿಯುತ್ತದೆ.